ಅಲ್ಲಿ ನಮ್ಮ ದೊಡ್ಡದಕ್ಕೆ ರೇಷನ್ ಆರಿಸ್ತಾ ಇದ್ದಾರೆ. ಎಲ್ಲರೂ ಕೂಡಿ ಮಾಡಿದ್ರೇ ಎಲ್ಲ ಕೆಲಸ ಆಗೋದು. ನಾನೇ ನಂದೇ ನನ್ನಿಂದನೇ ಆಗುತ್ತೆ ಅಂತಂದರೆ ಯಾವುದೂ ಆಗಲ್ಲ.
ಕೆಲಸ ಕೆಲಸದ ಮೇಲೆ ಕೆಲಸದ ಮಧ್ಯೆ ಈ ಆಲೂ ಪರೋಟ. ಬನ್ನಿ, ಮಿಸ್ ಮಾಡದೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ ಹೇಗಿತ್ತು ಅಂತ ಹೇಳಿ ನಿಮ್ಮ ಅನಿಸಿಕೆಗಳನ್ನು ಕೂಡ ತಿಳಿಸಿ. ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ.
Hello friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವಾಗ ಅಮ್ಮನ ಮನೆಗೆ, ನಮ್ಮ ಮನೆಯಲ್ಲಿ ಎಲ್ಲ ಆ್ಯಕ್ಚುಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ಅಮ್ಮನ ಮನೆಗೆ ಬಂದಿದ್ದೀನಿ. ಇಲ್ಲಿ ಪೂಜೆ ಇದೆ ಎಲ್ಲ, ಹಬ್ಬ ಹುಣ್ಣಿಮೆ ಏನೇ ಪೂಜೆ ಏನೇ ಇದ್ರೂ ಫಸ್ಟ್ ಮನೆ ಕ್ಲೀನ್ ಮಾಡ್ತೀವಿ. ಹಾಗಾಗಿ ಇವಾಗ ಅಡುಗೆ ಮನೆಯಲ್ಲಿ ನಮ್ಮ ಅತ್ತಿಗೆ ಇಬ್ಬರಿಗೂ ಕರ್ಕೊಂಡು ಬಂದಿದ್ದೀನಿ ನೋಡಿ. ಇಲ್ಲಿ ಒರೆಸ್ತಾ ಇದ್ದಾಳೆ, ಅಲ್ಲಿ ನಮ್ಮ ದೊಡ್ಡದಕ್ಕೆ ರೇಷನ್ ಆರಿಸ್ತಾ ಇದ್ದಾರೆ. ಎಲ್ಲರೂ ಕೂಡಿ ಮಾಡಿದ್ರೇ ಎಲ್ಲ ಕೆಲಸ ಆಗೋದು. ನಾನೇ ನಂದೇ ನನ್ನಿಂದನೇ ಆಗುತ್ತೆ ಅಂತಂದರೆ ಯಾವುದೂ ಆಗಲ್ಲ. ಹಾಗಾಗಿ ಅವರು ಬಂದಿದ್ದಾರೆ. ಇವಾಗ ಎಲ್ಲ ಶೆಲ್ಫು ಇಂದ ಪಾತ್ರೆ ಎಲ್ಲ ತೆಗೆದ್ಬಿಟ್ಟು ಇಲ್ಲಿ ಇಟ್ಟಿದ್ದಾರೆ. ಎಲ್ಲ ಪಾತ್ರೆ ಎಲ್ಲ ಕ್ಲೀನ್ ಇದ್ದಾವೆ, ಮೊನ್ನೆನೂ ತೊಳೆದಿದ್ದಾರೆ. ಸ್ವಲ್ಪ ಶೆಲ್ಫ್ ಎಲ್ಲ ಗಲೀಜಾಗಿತ್ತಲ್ಲ, ಹಾಗಾಗಿ ಒರೆಸ್ಕೋತಾ ಇದ್ವಿ. ನಮ್ಮ ಸಣ್ಣದ್ಗೆ ಒರೆಸ್ತಾ ಇದ್ದಾರೆ
ನೋಡ್ರಿ, ಒರೆಸ್ತಾ ಇದ್ದೀನಿ.
ಎಲ್ಗೋ ಹೊರಗಡೆ ಹೋಗಿದ್ಲು, ಬರೋ ತನಕ ಮತ್ತೆ ಬಂದಮೇಲೆ ಒಂದ್ಸತಿ ಕೂಗಿದೆ, ಬರ್ತೀನಿ ಅಂತ ಅಂದ್ಲು, ಬಂದಿದ್ದಾಳೆ. ಈಗ ಒರೆಸ್ತಾ ಇದ್ದಾಳೆ. ಇಲ್ಲಿ ನಮ್ಮ ದೊಡ್ಡಕ್ಕೆ ರೇಷನ್ ಆರಿಸ್ತಾ ಇದ್ದಾರೆ ನೋಡಿ. ಏನ್ರಿ ರೇಷನ್ ಆರಿಸ್ತಾ ಇದ್ದಾರೆ. ದೀಪಣ್ಣಂಗೆ ಸೀಸನು ಫುಲ್ ಕೆಲಸನೇ ಕೆಲಸ. ಬ್ಲೌಸ್ ಎಲ್ಲ ಹೊಲ್ದು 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 ಅಲ್ಲಿ ನೋಡಿ ಚೇರಲ್ಲಿ ಕಾಣಿಸ್ತಿಲ್ಲ ಸರಿಯಾಗಿ, ಚೇರಲ್ಲಿ ಹಾಕ್ತಾ ಇದ್ದಾರೆ. ಫುಲ್ ಬ್ಯುಸಿ ಅಣ್ಣ. ಅಮ್ಮ ಮಲಗಿದ್ದಾರೆ, ಸೊ ಡಿಸ್ಟರ್ಬ್ ಮಾಡೋದು ಬೇಡ ಅಮ್ಮನಿಗೆ, ನಿದ್ದೆ ಮಾಡ್ತಾ ಇದ್ದಾರೆ. ಅಮ್ಮನ ಡ್ಯೂಟಿ ಆ್ಯಕ್ಚುಲಿ ಅಮ್ಮ ಎಲ್ಲ ಮಾಡಿಬಿಡೋರು, ನಮಗೆ ಹಸಿತಾನೇ ಇರಲಿಲ್ಲ ಅಲ್ಲ ಶ್ರುತಿ?
ಹಾ,
ಯಾವತ್ತೂ ಬಂದು ಮಾಡಿದ್ದೇ ಅಲ್ಲ.
ಅತ್ತೆ ಎಲ್ಲ ಮಾಡ್ಬಿಡೋರು, ನಾವು ಸ್ವತಂತ್ರ ಇವಾಗ ಮಾಡ್ತಾ ಇದ್ದೀವಿ.
ಅತ್ತೆ ಎಲ್ಲ ಮಾಡಿಬಿಡೋರು, ಸೊಸೆಂದ್ರು ಡೈರೆಕ್ಟ್ ಪೂಜೆಗೆ ಬರೋರು. ಬಟ್ ಇವಾಗ ಅಮ್ಮಂಗೆ ಸ್ವಲ್ಪ ಜಾಸ್ತಿ ಕಣ್ಣಿಗೆ ಕಾನ್ಸಂಟ್ರೇಟ್ ಮಾಡಿ ಕೆಲಸ ಮಾಡೋದು ಬೇಡ ಅಂತ ಹೇಳಿ ನಾವೇ ಹೇಳಿದ್ದೀವಿ. ಹಾಗಾಗಿ ನನ್ನ ಜೊತೆಗೆ ಇವ್ರಿಗೂ ಸೇರಿಸ್ಕೊಂಡು ಕೆಲಸ ಮಾಡ್ತಾ ಇದ್ದೀನಿ. ಬನ್ನಿ ಇವಾಗ ಎಲ್ಲ ಬೇಗ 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 ಕೆಲಸ ಮುಗಿಸ್ಕೊಂಡು ಎಲ್ಲ ಜೋಡಿಸಿ. ರೇಷನ್ನು ಜಾಸ್ತಿ ಇದಾವೆ ಆರ್ಸೋದು,
ಸ್ವಲ್ಪ ಇದೆ, ಒಬ್ಬಳೇ ಆಗ್ತೈತೆ.
ಅವರೊಬ್ಬರೇ ಆರಿಸ್ತಾರಂತ ಆರಿಸ್ಲಿ. ಆರಿಸ್ಬಿಟ್ಟು ಈ ಕಡೆ ಬರ್ತಾರೆ, ನಮ್ಮ ಜೊತೆಗೆ ಮಿಂಗಲ್ ಮಾಡ್ತಾರೆ.
ಅಡುಗೆ ಮನೆ ಅಷ್ಟೇ ಆದರೂ ಎಷ್ಟೊಂದು ತೆಗೆಯುವಾಗ ಎಷ್ಟು ರಂಪ ಅನಿಸುತ್ತೆ, ಅದಾದ ಜಾಗದಲ್ಲಿ ಇಟ್ಟಾಗ ಇಷ್ಟೇನಾ ಅಂತ ಅನಿಸುತ್ತೆ. ತೆಗೆದಾಗ ಅಂತೂ ಎಷ್ಟು ಹರಡ್ಕೊಂಡಿರುತ್ತೆ ಅಂತಂದರೆ ನೋಡಿದ್ರೆ ಯಪ್ಪ ಅಂತ ಅನಿಸುತ್ತೆ. ನಾನು ಒಬ್ಬಳೇ ಮಾಡ್ತೀನಿ ಅಂತ ಇದ್ದಿದ್ರೆ ನಿಜವಾಗ್ಲೂ ದಿನ ಇಡೀ ಆಗ್ತಿತ್ತು ಅನಿಸುತ್ತೆ. ಬೆಳಗ್ಗೆ ಬಂದರೆ ಮಧ್ಯಾಹ್ನ ತನಕ ಬರೀ ಇದೇ ಕೆಲಸ ಆಗ್ತಿತ್ತು. ಹಾಗಾಗಿ ಅದಕ್ಕೆ ಇಬ್ಬರೂ ಕರೆದ್ರೆ ಎಲ್ಲರೂ ಸರಿ ಮಾಡಿಕೊಂಡ್ರೆ ಬೇಗ ಆಗುತ್ತೆ. ಒಂದು ಕೈಯಲ್ಲಿ ಚಪ್ಪಾಳೆ ಹೊಡೆದ್ರೆ ಯಾವತ್ತೂ ಆಗಲ್ಲ, ಕೈ ಜೋಡಿಸಿದ್ರೇ ಎಲ್ಲ ಕೆಲಸ ಆಗೋದು. ಹಾಗಾಗಿ ಅವರಿಗೂ ಕರೆದಿದ್ದು ತುಂಬಾ ಚೆನ್ನಾಗಾಯಿತು. ಮಧ್ಯಾಹ್ನ ಅಷ್ಟರೊಳಗೆ ಎಲ್ಲ ಕೆಲಸನೂ ಆಗಿ ಊಟನೂ ಮಾಡ್ಕೊಂಬಿಟ್ವಿ.
ಹಾಗೆ ಎಲ್ಲ ಒರೆಸ್ಕೊಂಬಿಟ್ಟು ಕ್ಲೀನಾಗಿ ಸೋಪೆಲ್ಲ ಹಾಕಿ ಚೆನ್ನಾಗಿ ಒರೆಸಿದ್ರು ನಮ್ಮ ಅತ್ತಿಗೆ. ಆ ಕಡೆ ನಮ್ಮ ದೊಡ್ಡತ್ತಿಗೆ ರೇಷನಿಂದ ನೋಡ್ಕೊತಿದ್ರು. ಆಮೇಲೆ ಬಾಟಲು ಎಲ್ಲ ಬಾಕ್ಸ್ ಎಲ್ಲ ನಾನು ಒರೆಸಿ ಒರೆಸಿ ಕೊಟ್ಟೆ. ಸೊ ಅಮ್ಮ ಯಾವ್ಯಾವ ಜಾಗದಲ್ಲಿ ಇಟ್ಟಿದ್ದಾರೋ ಆಲ್ಮೋಸ್ಟ್ ಹಾಗೆ ಇಡ್ಲಿಕ್ಕೆ ಟ್ರೈ ಮಾಡಿದ್ವಿ. ಬಟ್ ಅಮ್ಮ ಮತ್ತೆ ಆಮೇಲೆ ನೋಡಿಕೊಂಡು ಅವ್ರಿಗೆ ಎಲ್ಲಿ ಅನುಕೂಲ ಆಗುತ್ತೋ ಅಲ್ಲಿ ಇಟ್ಕೊಂಡ್ರೆ ಚೆನ್ನಾಗೆ ಕಿಟಕಿ ಎಲ್ಲ ಒರೆಸಿದ್ಲು. ಹಾಗೆ ಆಲೂಗಡ್ಡೆ ಪರೋಟ, ಆಲೂ ಪರೋಟ ಮಾಡಿದ್ರೆ ಆಯಿತು ಅಂತ ಹೇಳಿ ಆಲೂಗಡ್ಡೆ ಬೇಯಿಸ್ಕೊಂಡಿದ್ದೀವಿ. ಒಂದು ಅರ್ಧ ಕೆ ಜಿಯಷ್ಟು ಆಲೂಗಡ್ಡೆ ಬೇಯಿಸ್ಕೊಂಡು ಅದನ್ನು ತುರಿದ್ಕೊಂಡು ಬಿಡಬೇಕು. ಯಾಕಂದರೆ ಗಂಟು ಗಂಟು ಮಧ್ಯೆ ಗಂಟು ಗಂಟು ಇರಬಾರ್ದು. ಹಿಂಗೆ ತುರಿದ್ಬಿಟ್ರೆ ತುಂಬ ಸಾಫ್ಟಾಗಿ ಬರುತ್ತೆ. ಸೊ ಪರೋಟ ಮಾಡುವಾಗ ಗಟ್ಟಿ ಗಟ್ಟಿ ಬರಬಾರ್ದು ಆಲೂಗಡ್ಡೆ, ಹಾಗಾಗಿ ಈ ಥರ ನಾವು ತುರಿದು ಬಿಡ್ತೀವಿ, ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ ಅಂತ ಹೇಳಿ. ಈಗ ಹಿಟ್ಟು ನಾದ್ಕೋಬೇಕು. ಮೈದಾ ಹಿಟ್ಟು ಕೂಡ ಹಾಕ್ತಾರೆ, ಬಟ್ ನಾವು ಮೈದಾ ಹಿಟ್ಟು ಹಾಕಲ್ಲ, ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀವಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಚಪಾತಿ ಹಿಟ್ಟು ನಾದ್ಕೋತೀರಲ್ಲ, ಅದಕ್ಕಿಂತ ಇನ್ನೂ ಸ್ವಲ್ಪ ಸಾಫ್ಟಾಗಿರಬೇಕು. ತುಂಬ ಗಟ್ಟಿ ಆದರೆ ನಿಮಗೆ ಪರೋಟ ಮೆತ್ತಗೆ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ನೀವು ಚಪಾತಿಗಿಂತ ಸ್ವಲ್ಪ ಸಾಫ್ಟು, ತುಂಬ ಸಾಫ್ಟ್ ಬೇಡ, ಸ್ವಲ್ಪ ಸಾಫ್ಟಾಗಿ ನಾದ್ಕೊಳ್ಳಿ. ಈಗ ಹಿಟ್ಟು ನಾದ್ಕೊಂಡು ಇಟ್ಕೊಂಡ್ಬಿಟ್ಟು ಆಮೇಲೆ ನಾವು ಪರೋಟದು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಸಾಫ್ಟಾಗಿ ತುರಿದ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ಒಗ್ಗರಣೆಗೆ ನಾವು ರೆಡಿ ಮಾಡ್ಕೊಳ್ಳೋಣ. ಹಾಗೆ ಹಿಟ್ಟನ್ನು ಕೂಡ ನಾದ್ಕೋತಾ ಇದ್ದೀನಿ. ಇದು ಆ್ಯಕ್ಚುಲಿ ನಮ್ಮ ಅಣ್ಣ ಮಾಡ್ತಾರೆ ಈ ರೆಸಿಪಿ, ಅಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ ಅವರು. ಸೊ ಹಾಗಾಗಿ ನಾನು ವೀಡಿಯೋ ಮಾಡ್ಕೋತಾ ಇದ್ದೀನಿ. ಈ ಥರ ನೋಡಿ, ಇಷ್ಟು ಸಾಫ್ಟ್ ಆದರೆ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಮೆತ್ತಗೆ ನಾನು ನಾದ್ಕೊಂಡಿದ್ದೀನಿ. ಇಷ್ಟು ಸಾಫ್ಟ್ ಆದರೆ ಸಾಕು. ಇವಾಗ ಇದನ್ನು ಒಂದು ಕಡೆ ಮುಚ್ಚಿಡೋಣ. ಇವಾಗ ಆಲೂಗಡ್ಡೆ ತುರಿದು ಆಗಿದೆ. ಇದಕ್ಕೆ ಒಂದು ಎರಡು ಟೊಮೊಟೊ ಹಣ್ಣು ಹೆಚ್ಕೊಂಡು ಹಾಕ್ಬೋದು, ಬಟ್ ನಾವಿಲ್ಲಿ ಮಿಕ್ಸಿ ಮಾಡ್ಕೋತಾ ಇದ್ದೀವಿ. ನುಣ್ಣಗೆ ಪೇಸ್ಟ್ ಮಾಡಿಕೊಂಡ್ರೆ ಸಾಕಿದು. ಇಲ್ಲಿ ನೋಡಿ ಅಣ್ಣ ಪೇಸ್ಟ್ ಮಾಡಿ ಹಾಕ್ಬಿಡ್ತೀನಿ ಅಂತ ಹೇಳಿದರು. ನಾನು ಪೇಸ್ಟ್ ಮಾಡಿ ಹಾಕಿದರೆ ಆಲೂ ಪರೋಟ ಬರುತ್ತಾ, ತುಂಬ ತೆಳುವಾಗ್ಬಿಟ್ರೆ ಪರೋಟ ಬರುತ್ತಾ ಅಂತ ಹೇಳಿ ಈ ಥರ ನಾವು ಎಲ್ಲ ಸಾಮಾನು ಜೋಡಿಸಿದ್ವಿ ಆದಷ್ಟು. ಅಮ್ಮ ಮತ್ತು ಆಮೇಲೆ ನೋಡ್ಕೋತಾರೆ ಎಲ್ಲಿ ಏನೇನು ಇಟ್ಟರೆ ಅವರಿಗೆ ಕರೆಕ್ಟ್ ಇತ್ತು ಅಂತ ಹೇಳಿ. ಇಲ್ಲಿ ಬಾಂಡಿಗೆ ಒಂದು ಸ್ವಲ್ಪ ಎಣ್ಣೆ, ತುಂಬ ಜಾಸ್ತಿನೂ ಕೂಡ ಬೇಡ, ಒಂದು ಸ್ವಲ್ಪ ಸ ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಬಿಟ್ಟು ಅಣ್ಣ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯಾವತ್ತೂ ಅಮ್ಮ ಮನೇಲಿ ರೆಡಿ ಇರುತ್ತೆ. ಸೊ ಏನೇ ಕೆಲಸ ಆದರೂ ಫಟಾಫಟ್ ಮಾಡ್ಕೊಂಡ್ಬಿಡ್ತಾರೆ ಅವರು. ಅದೆಲ್ಲ ಅವರು ಮಾಡ್ಕೊಂಡು ಕೂತ್ಕೊಳಲ್ಲ, ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿರ್ತಾರೆ. ಅರ್ಜೆಂಟಿಗೆ ಅವ್ರದ್ದು ಕೆಲಸ ಎಲ್ಲ ಇರುತ್ತಲ್ಲ, ಸೊ ಹಿಂಗೆ ಬಂದುಬಿಟ್ರೆ ಹಿಂಗೆ ಅಡುಗೆ ಆಗಬೇಕು, ಹಾಗೆ ಅವರು ಎಲ್ಲನೂ ರೆಡಿ ಮಾಡ್ಕೋತಾರೆ. ಹಾಗೆ ತುಂಬ ಹರಡ್ಕೊಳೋದು ಇಲ್ಲ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಬಿಟ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದಾರೆ. ಹಾಗೆ ಖಾರದ ಪುಡಿ, ಅರಶಿನ ಪುಡಿ, ಧನಿಯಾ ಪೌಡರು, ಜೀರಿಗೆ, ಮೇಯ್ನಾಗಿ ಜೀರಿಗೆ ಪೌಡರ್ ಹಾಕ್ಕೊಂಡಿದ್ದಾರೆ.
ಹಾಗೆ ಇವಾಗ ಪೇಸ್ಟ್ ಮಾಡ್ಕೊಂಡಿದ್ರಲ್ಲ ಟೊಮೊಟೊ ಪೇಸ್ಟು, ಅದನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದಾರೆ ನೋಡಿ. ಟೊಮೊಟೊ ಟೊಮೊಟೊ ಹೆಚ್ಚಿ ಹಾಕಿರೋದು ನೋಡಿದ್ದೀನಿ, ಬಟ್ ಟೊಮೊಟೊ ಪೇಸ್ಟ್ ಹಾಕಿಬಿಟ್ರೆ ನಾನು ತೆಳುವಾದರೆ ಮತ್ತು ಪರೋಟ ಬರೋದೇ ಕಷ್ಟ ಸ್ವಲ್ಪ, ಹಾಗಾಗಿ ನೋಡ್ತಾ ಇದ್ದೀನಿ. ಗರಂ ಮಸಾಲ ಹಾಕ್ಕೊಂಡಿದ್ದಾರೆ ಇವಾಗ. ಗರಂ ಮಸಾಲ ಸ್ವಲ್ಪ ಲಾಸ್ಟಿಗೆ ಹಾಕ್ಕೊಂಡ್ರೆ ಅದು ಘಮ ಘಮ ಇರುತ್ತೆ, ಫಸ್ಟೇ ಬೇಡ ಹಾಕ್ಕೊಳ್ಳೋದು. ಇವಾಗ ಈ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದಾರೆ ನೋಡಿ. ಸಖತ್ತಾಗಿ ಮಾಡ್ತಾರೆ. ಅಮ್ಮಂಗೆ ಆ್ಯಕ್ಚುಲಿ ಅಣ್ಣ ಮಾಡೋ ಪರೋಟ ತುಂಬಾ ಇಷ್ಟ, ನನಗೂ ಅಷ್ಟೇ, ನನ್ನ ಮಗಳಿಗೂ ಅಷ್ಟೇ ತುಂಬಾ ಇಷ್ಟ ಪರೋಟ ಅಣ್ಣ ಮಾಡೋದು. ಇದು ಟೊಮೊಟೊ ಅಲ್ಲಿ ನೀರಿನ ಅಂಶ ಇರುತ್ತಲ್ಲ, ಅದೆಲ್ಲ ಹೋಗೋ ತನಕ ಚೆನ್ನಾಗಿ ಅದನ್ನು ಬಿಸಿ ಮಾಡ್ಕೋಬೇಕು. ಸ್ವಲ್ಪ ಗಟ್ಟಿ ಬರಬೇಕು ತಿಕ್ನೆಸ್ ನೋಡಿ, ಈ ಥರ ಗಟ್ಟಿ ಬರಬೇಕು. ಸೊ ಇವಾಗ ಪರ್ಫೆಕ್ಟಾಗಿ ಇದು ಮಸಾಲ ರೆಡಿಯಾಗಿದೆ. ತುಂಬ ಈಸಿ, ಏನೂ ಇಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಪೌಡರ್ಸ್ಗಳು ಇದ್ಬಿಟ್ರೆ ನಿಮಗೆ ರುಚಿ ರುಚಿಯಾದ ಆಲೂ ಪರೋಟ ರೆಡಿ ಆಗುತ್ತೆ. ಇವಾಗ ನಾವು ಮ್ಯಾಶ್ ಮಾಡ್ಕೊಂಡು ಇಟ್ಕೊಂಡಿರುವ ಆಲೂ ಆಲೂಗಡ್ಡೆ ಎಲ್ಲ ಹಾಕೋಣ. ಹಾಕೊ ಸೊ ಇವಾಗ ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀವಿ. ಮಸಾಲೆ ಎಲ್ಲ ಫ್ರೈ ಆಗಿದೆ ಅಲ್ಲ, ಸೊ ಗ್ಯಾಸ್ ಆಫ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ಇದು ನೀವು ಗ್ರೀನು ಕೂಡ ಮಾಡ್ಕೋಬೋದು, ಬಟ್ ಇಲ್ಲಿ ರೆಡ್ ರೆಡ್ ಚಿಲ್ಲಿ ಪೌಡರ್ ಹಾಕಿ ಮಾಡ್ತಾಯಿದ್ದಾರೆ. ಸೊ ಅಮ್ಮನ ಕಣ್ಣಿಗೂ ಹಸಿಮೆಣ್ಸಿನ್ಕಾಯಿ ಬೇಡ, ಅವಾಯ್ಡ್ ಮಾಡೋಣ ಅಂತ ಹೇಳಿ ರೆಡ್ ಚಿಲ್ಲಿ ಪೌಡರ್ ಹಾಕಿದ್ದಾರೆ.
ನೋಡಿ ಫ್ರೆಂಡ್ಸ್, ನಾವು ಕ್ಲೀನಿಂಗ್ ಎಲ್ಲ ಮಾಡಿದ್ವಿ. ಹಾಗೆ ಇವಾಗ ಆಲೂಗಡ್ಡೆ ಆಲೂ ಪರಾಟ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಮಾಡ್ತಾರೆ ಪರೋಟ. ಸೊ ಹೇಗೆ ಮಾಡಿದ್ದಾರೆ ಅಂತ ನಾನು ವಿಡಿಯೋ ಕೂಡ ಮಾಡಿದ್ದೀನಿ. ಇವಾಗ ಅಣ್ಣನೇ ಹಾಕ್ತಾ ಇದ್ದಾರೆ ನೋಡಿ. ಬಿಸಿ ಬಿಸಿ ಪರೋಟ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟು ಕೂಡ ಇರುತ್ತೆ. ಹೇಗೆ ಹಾಕ್ತಾರೆ ಅಣ್ಣ, ಎಷ್ಟು ಚೆನ್ನಾಗಿ ಹಾಕ್ತಾರೆ ಅಂತ ನಾನು ನೋಡಿದ್ದೀನಿ, ನೀವು ಕೂಡ ಇವಾಗ ನೋಡಿ ತೋರಿಸ್ತೀನಿ. ನೋಡಿ, ಈ ಥರ ಉಂಡೆ ಮಾಡ್ಕೊಂಡಿದ್ದಾರೆ ಸಣ್ಣ ಸಣ್ಣದಾಗಿ. ಇವಾಗ ಹಿಟ್ಟು ಒಂದು ಚೆನ್ನಾಗಿ ನೆಂದಿದೆ ನೋಡಿ, ತುಂಬ ಚೆನ್ನಾಗಿ ಹಿಟ್ಟು ನೆಂದಿದೆ. ಹಾಗೆ ಇದು ಗೋಧಿ ಹಿಟ್ಟು, ಮೈದಾ ಹಿಟ್ಟಲ್ಲ. ಸ್ವಲ್ಪ ಚಪಾತಿ ಹಿಟ್ಟಿಗೆ ಕಲಿಸ್ತೀರಲ್ಲ, ಅದಕ್ಕಿಂತ ಸ್ವಲ್ಪ ಮೆತ್ತಿಗೆ ಕಲಿಸ್ಕೋಬೇಕು. ಹಿಟ್ಟು ತುಂಬ ತಗೋಬಾರ್ದಣ್ಣ, ನೋಡಿ, ಜಾಸ್ತಿ ಹಿಟ್ಟು ತಗೋಬಾರ್ದು, ಕರೆಕ್ಟ್ ಪ್ರಮಾಣ ಇರಬೇಕಲ್ಲ ಅದಕ್ಕೂ ಇದಕ್ಕೂ. ನೋಡಿ, ಈ ಥರ ಉಜ್ಕೊಂಡ್ಬಿಟ್ಟು ಇವಾಗ ಇದನ್ನು ಫಿಲ್ ಮಾಡ್ತಾರೆ. ಇದು ಆ್ಯಕ್ಚುಲಿ ಗ್ರೀನು ಮಾಡ್ತಾರೆ ಅಲ್ಲಣ್ಣ. ಹಸಿಮೆಣ್ಸಿನ್ಕಾಯಿ ಬೇಕಾದರೂ ನೀವು ಹಾಕ್ಕೋಬೋದು. ನಾವಿಲ್ಲಿ ರೆಡ್ ಚಿಲ್ಲಿ ಪೌಡರ್ ಯೂಸ್ ಮಾಡಿದ್ದೀವಿ. ನೋಡಿ, ಈ ಥರ ಫಿಲ್ ಮಾಡ್ಕೊಂಡಿದ್ದಾರೆ.
ಸೊ ಇದಕ್ಕೆಲ್ಲ ಎಣ್ಣೆ ಯೂಸ್ ಮಾಡಲ್ಲ, ಹಿಟ್ಟು ಹಚ್ಕೊಂಡೆ ಚೆನ್ನಾಗಿ ಉಜ್ಕೋತಾರೆ. ನೋಡಿ ನಮ್ಮ ಅಣ್ಣ ಪರಾಟ ಮಾಡೋದು. ನೋಡಿ ಫ್ರೆಂಡ್ಸ್, ಅಣ್ಣ ಮಾಡ್ತಿರೋ ರುಚಿ ರುಚಿಯಾದ ಆಲೂ ಪರಾಟ. ಇಲ್ಲಿ ಹಂಚಿಟ್ಕೊಂಡಿದ್ದೀವಿ ಬಿಸಿ ಮಾಡ್ಕೊಳ್ಳೋಕ್ಕೆ. ಫಿಲ್ ಮಾಡ್ಕೊಂಡಿರೋದು ಸ್ವಲ್ಪನೂ ಹೊರಗಡೆ ಬರದೆ ಅಷ್ಟು ಚೆನ್ನಾಗಿ ಉಜ್ತಾ ಇದ್ದಾರೆ.
ಸೊ ಇವಾಗ ಬಿಸಿ ಆಗಿದೆ ಹಂಚು. ಎಣ್ಣೆ ಹಾಕ್ಕೊಳ್ಳಿ ಸ್ವಲ್ಪ, ಹಾಗೆ ಹಾಕ್ಕೋಬೇಡಿ, ಎಣ್ಣೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಹಂಚಿಗೆ ಎಣ್ಣೆ ಹಾಕ್ಕೊಂಬಿಟ್ಟು ನೀವು ಮಾಡ್ಕೊಂಡಿರೋ ಪರಾಟನ ಇವಾಗ ಹಾಕಿ, ಇದಕ್ಕೆ ನಾವು ಬೆಣ್ಣೆ, ತುಪ್ಪ ಏನಾದರೂ, ಅಂದರೆ ಬೆಣ್ಣೆ ಏನು ಬೇಡ, ತುಪ್ಪ ಎಣ್ಣೆ ಏನು ಬೇಕಿದ್ರೂ ಹಾಕ್ಕೋಬೋದು. ತುಪ್ಪ ಹಾಕಿದರೆ ಇನ್ನೂ ಕೂಡ ಟೇಸ್ಟಾಗಿ ಚೆನ್ನಾಗಿ ಬರುತ್ತೆ. ಇವಾಗ ಇದನ್ನು ಮತ್ತೆ ಮಾಡ್ಕೊಂಡಿರೋದು ಎಲ್ಲನೂ ಅಣ್ಣ ಮಾಡ್ತಾಯಿದ್ದಾರೆ. ಅಮ್ಮಂಗೆ ಬಿಸಿ ಬಿಸಿ ಅಂದರೆ ಕ್ಲೀನ್ ಮಾಡ್ಕೋತಾ ಇದ್ವಿ, ಸ್ವಲ್ಪ ಟೈಮ್ ಆಯಿತು, ಹಾಗಾಗಿ ಬೇಗ ಬೇಗ ಬಿಸಿ ಬಿಸಿ ಆದಂಗೆ ಆದಂಗೆ ಅಮ್ಮಂಗೆಲ್ಲ ಕೊಡ್ತಾಯಿದ್ವಿ ಊಟಕ್ಕೆ. ಅಮ್ಮಂಗೆ ಹೇಳಿದ್ನಲ್ಲ ಆ್ಯಕ್ಚುಲಿ ತುಂಬ ಇಷ್ಟ ಅಂತ ಹೇಳಿ. ಸೊ ಇವಾಗ ನೋಡಿ ಅಣ್ಣ ಕವರು ಗಿವರು ಏನೂ ತೊಗೊಳೋದಿಲ್ಲ, ಹೀಗೆ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಉಜ್ಕೊಂಡ್ಬಿಡ್ತಾರೆ. ಸೊ ನಿಜವಾಗ್ಲೂ ನನಗೆ ತುಂಬಾ ಇಷ್ಟ, ತುಂಬ ಈಸಿ ಕ್ವಿಕ್ಕಾಗಿ ಮಾಡ್ಕೋಬೋದು. ನೀವು ಎಮರ್ಜೆನ್ಸಿ ಬೆಳಗ್ಗೆ ಮಕ್ಕಳಿಗೆ ಟಿಫನಿಗೂ ಕೂಡ ಇದನ್ನು ಮಾಡ್ಬೋದು. ತುಂಬ ಹೆಚ್ಕೋಬೇಕು, ಈರುಳ್ಳಿ ಹೆಚ್ಕೋಬೇಕು, ಟೊಮೊಟೊ ಹೆಚ್ಕೋಬೇಕು, ಜಾಸ್ತಿ ಏನೂ ಇಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಪೌಡರ್ಸ್ ಇದ್ದರೆ ನಿಜವಾಗ್ಲೂ ನಿಮಗೆ ದಿಢೀರಾಗಿ ಆಲೂ ಪರೋಟ ರೆಡಿ ಮಾಡ್ಕೋಬೋದು. ಒಂದು ಜೀರಿಗೆ ಜೀರಿಗೆ ಮಾತ್ರ ಮಿಸ್ ಮಾಡ್ಕೋಬೇಡಿ. ಪರೋಟ ಅಂತ ಅಂದರೆ ಜೀರಿಗೆ ಹಾಕಲೇಬೇಕು. ಜೀರಿಗೆ, ಧನಿಯಾ, ರೆಡ್ ಚಿಲ್ಲಿ ಪೌಡರ್, ಹಲ್ದಿ ಪೌಡರ್, ಹಾಗೆ ಗರಂ ಮಸಾಲ ಪೌಡರ್ ಇಷ್ಟಿದ್ರೆ ಸಾಕು. ಸೊ ಎರಡು ಕಡೆ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ, ಸೂಪರ್ ಆಗಿರುತ್ತೆ. ಸೊ ಆದ ತಕ್ಷಣವೇ ಬಿಸಿ ಬಿಸಿ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಇದು ತಿನ್ಕೊಂಬಿಟ್ಟು ಇನ್ನೂ ಬಿಸಿ ಬಿಸಿ ಟೀ ಮಾಡ್ಕೊಂಡು ಕುತ್ಕೊ ಕುಡಿದ್ರೆ ಸಖತ್ತಾಗಿರುತ್ತೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ನಾವಿಲ್ಲಿ ಟಿಫನಿಗೂ ಮಾಡ್ತಾರೆ ಅಣ್ಣ, ಕೆಲವೊಮ್ಮೆ ಟಿಫನಿಗೆ ಜಾಸ್ತಿ ಮಾಡ್ಕೊಳ್ಳೋದು. ಬಟ್ ಇವತ್ತು ಮತ್ತೆ ಅನ್ನ ಮಾಡ್ಕೊ, ಸಾಂಬಾರು ಮಾಡ್ಕೊ, ಚಪಾತಿ, ಪಲ್ಯ ಇಷ್ಟೆಲ್ಲ ಮಾಡ್ಕೊಳ್ಳೋದು ತುಂಬ ಕೆಲಸ ಇದ್ದಾಗ ಈ ಥರ ಈಸಿಯಾಗಿ ನಾವೇನಾದರೂ ಮಾಡ್ಕೊಂಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಎರಡು ಸೈಡ್ ಚೆನ್ನಾಗಿ ಬೇಯಿಸ್ಕೋಬೇಕು. ಸೊ ಮಕ್ಕಳಿಗಾದರೆ ತುಪ್ಪ ಹಾಕ್ಕೊಡಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಅಮ್ಮಂಗೆ ಬಿಸಿ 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 ಹಾಕಿ ಕೊಡ್ತಾ ಇದ್ದೆ, ಅಣ್ಣ ಎಲ್ಲ ಉಜ್ತಾ ಇದ್ರು. ನಾನು ಹಾಕ್ತೀನಿ ಕೊಡಿ ಅಂತಂದರೆ ಬೇಡ ಬೇಡ ಅಮ್ಮಂದಾದ ತಕ್ಷಣ ನೀನು ತಿನ್ಕೊಂಬಿಡು ಬಿಸಿ ಬಿಸಿ ಅಂತ ಹೇಳಿ. ಬಟ್ ಅಣ್ಣ ಕೇಳ್ತಾನೇ ಇಲ್ಲ. ಸೊ ಆಮೇಲೆ ಅಣ್ಣ ಎಲ್ಲ ಉಜ್ಜಿ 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 ಕೊಡ್ತಾಯಿದ್ರು, ನಾನೆಲ್ಲ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೆ. ನನಗೂ ತಿನ್ನೋಕ್ಕೆ ಮನಸ್ಸಾಗಿಲ್ಲ ಅಣ್ಣಂಗೆ ಬಿಟ್ಟು. ಸೊ ಹಾಗಾಗಿ ಎಲ್ಲ ಸ್ವಲ್ಪ ಹಾಕ್ಕೊಂಬಿಟ್ಟು ಆಮೇಲೆ ನಾನು ಅಣ್ಣ ಒಟ್ಟಿಗೆ ತಿನ್ಕೊಳ್ಳೋಣ ಅಣ್ಣ ಅಂತ ಹೇಳಿದೆ. ಸರಿ ನೀನು ಹೇಳಿದ ಮಾತು ಎಲ್ಲಿ ಕೇಳ್ತೀಯಾ ಅಂತ ಅಣ್ಣ. ಅದು ಚೆನ್ನಾಗಾಗಲ್ಲ, ಅಣ್ಣ ಹಾಕ್ತಾ ಇರ್ತಾರೆ, ನಾವು ತಿನ್ಕೊಳ್ಳೋದು ನಂಗೆ ಇಷ್ಟ ಆಗಲ್ಲ.
ಸೊ ಅದಕ್ಕೆ ಎಲ್ಲ ಹಾಕೋತಾ ಇದ್ದೀವಿ. ಸೊ ಬಿಸಿ ಬಿಸಿ ಅಂದರೆ ನಿಮಗೆ ಬಿಸಿ ಬಿಸಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಆಮೇಲೆ ಅದೇನಾದರೂ ಉಳ್ಕೊಂಡ್ರೆ ಫ್ರಿಜ್ಜಲ್ಲಿ ಎತ್ತಿಟ್ಬಿಟ್ಟು ನಿಮಗೆ ಬೇಕಿದ್ದಾಗ ಅನು ಕೂಡ ಹಾಕ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ರುಚಿ ರುಚಿಯಾಗಿ ಬಂದಿದೆ. ನೋಡಿ ಎಷ್ಟು ಸಾಫ್ಟು, ಸಿಕ್ಕಾಪಟ್ಟೆ ಚೆನ್ನಾಗಿ ಸಾಫ್ಟು. ಅಂದರೆ ನಿಮಗೆ ಹೂರಣದ ಹೋಳಿಗೆ ಮಾಡ್ತೀರಲ್ಲ, ಹೋಳಿಗೆ ಥರ ಸಾಫ್ಟು ಚೆನ್ನಾಗಿ ಬರುತ್ತೆ. ಈ ಥರ ನೀವು ಸೊ ಆಲೂ ಪರೋಟ ಮಾಡ್ಕೋಬೋದು. ಕ್ಯಾಬೇಜಿಂದನೂ ಕೂಡ ಮಾಡ್ತಾರೆ. ಹಾಗೆ ಗೋಬಿ ಗೋಬಿ ಪರೋಟ ಅದನ್ನು ಕೂಡ ತುಂಬಾ ಚೆನ್ನಾಗಿರುತ್ತೆ. ಅಣ್ಣ ಆಲ್ಮೋಸ್ಟ್ ಎಲ್ಲ ಪರೋಟಗಳನ್ನು ಮಾಡಿದ್ದಾರೆ, ಬಟ್ ಜಾಸ್ತಿ ಅಂತ ಅಂದರೆ ಆಲೂ ಪರೋಟ ಮಾಡೋದು. ಈ ಥರ ನನಗೂ ಅಣ್ಣಂಗೆ ಹಾಕ್ಕೊಂಡಿದ್ದೀವಿ ನೋಡಿ, ಎಷ್ಟು ಚೆನ್ನಾಗಿ ಒಂದೇ ಥರ ಎಲ್ಲೂ ಹರ್ದಂಗೆ ಹಾಕಿದ್ದಾರೆ. ಇವಾಗ ರುಚಿ ಹೇಗಿದೆ ಅಂತ ಹೇಳ್ತೀನಿ.
ಇದು ಟೇಸ್ಟ್ ಹೇಗಿದೆ ಅಂತ ನೋಡೋಣ. ಸೊ ಇದು ಬಿಸಿ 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 ಇದ್ದಂಗೆ ತಿನ್ಕೋಬೇಕು. ಸೂಪರ್ ಆಗಿದೆ ಆಲೂ ಪರೋಟ. ಅಣ್ಣ ಅಂತೂ ಯಾವಾಗಲೂ ಫೇಲ್ ಮಾಡಿದ್ದೇ ಇಲ್ಲ, ಅಷ್ಟು ಸಖತ್ತಾಗಿ ಮಾಡ್ತಾರೆ. Super taste. So ನಿಮ್ಮೆಲ್ರಿಗೂ ಈ ಆಲೂ ಪರಾಟದ್ದು ರೆಸಿಪಿ ಇಷ್ಟ ಆದರೆ ಸೊ ಖಂಡಿತ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ನನ್ನ ವಿಡಿಯೋಗಳನ್ನು ಶೇರ್ ಮಾಡಿ. ಸೊ ಇವಾಗ ಎಲ್ಲ ಆಲೂ ಪರೋಟ ಮುಗಿಸ್ಕೋತೀನಿ. ಸೊ ಮತ್ತೆ ಹೊಸ ವಿಡಿಯೋ ಜೊತೆಗೆ ನಿಮ್ಮೊಂದಿಗೆ ಸಿಗ್ತೀನಿ. Okay, bye friends, take care.